ಆ ಹುಡುಗ ಹೇಳ್ತಾನೆ, ಈ ಹಿಂದಿನ ಧರ್ಮಾಧಿಕಾರಿಗಳು ಅವರಿಗೆ ಆ ಮನೆಯ ಒಂದು ಕಾಗದ ಪತ್ರವನ್ನ ನೀಡಿದ್ರು. ಮುಂದೆ ಕಾಲಾಂತರದಲ್ಲಿ ಈಗಿನ ಧರ್ಮಾಧಿಕಾರಿಗಳು ಆ ಪತ್ರವನ್ನ ವಾಪಸ್ ಕೇಳ್ತಾರೆ. ಆಗ ನಾರಾಯಣ ಕೊಡೋದಿಲ್ಲ. ಒಂದು ರಾತ್ರಿ ಆತನ ಮತ್ತು ಆತನ ಪತ್ನಿಯ ಮರ್ಡರ್ ಆಗತ್ತೆ. ಮರ್ಡರ್ ಆದ ನಂತರ ಮನೆ ಒಳಗಡೆ ಇರುವಂತ ದುಡ್ಡು, ಚಿನ್ನಾಭರಣ ಯಾವುದೂ ಕೂಡ ಕಳ್ತನ ಆಗೋದಿಲ್ಲ. ಮನೆ ಒಳಗಡೆ ಇದ್ದಂತ ಆ ಜಾಗಕ್ಕೆ ಸಂಬಂಧಪಟ್ಟಂತ ಪೇಪರ್ ಮಾತ್ರ ಕಳ್ತನ ಆಗತ್ತೆ ಅಂತೇಳಿ. ವೀಕ್ಷಕರೇ, ನೀವು ನಾಳೆ ಕೂಡ ಕನ್ಫರ್ಮ್ ಮಾಡ್ಕೋಬಹುದು. ಅಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಜಾಗದಲ್ಲೇ ಧರ್ಮಸ್ಥಳದ ಚಾಕರಿಯಲ್ಲಿ ಇರುವಂತ ಕುಟುಂಬಗಳಿಗೆ ಮುನ್ನೂರು ನಾನೂರು ಕ್ವಾರ್ಟರ್ಸ್ಗಳಿವೆ. ಅದು ಯಾರದು ಕೂಡ ಅವರ ಸ್ವಂತದ ಕ್ವಾರ್ಟರ್ಸ್ ಅಲ್ಲ, ಅವೆಲ್ಲವೂ ಕೂಡ ಧರ್ಮಸ್ಥಳದ ಆಸ್ತಿ. ಈಗ ಯಮುನಾ ನಾರಾಯಣರಿಗೆ ಹಿಂದಿನ ಧರ್ಮಾಧಿಕಾರಿಗಳು ಕಾಗದ ಪತ್ರವನ್ನ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಈ ಹುಡುಗ ಹೇಳಿದನಲ್ಲ, ನಾಳೆ ಕೂಡ ನೀವು ತನಿಖೆಯನ್ನ ಮಾಡಬಹುದು, ಆ ದಾಖಲೆಯನ್ನ ನೀವು ತೆಗಿಬಹುದು, ಆರ್ ಟಿ ಸಿಯಲ್ಲಿ ಹಿಂದೆ ಯಾರ ಹೆಸರಿತ್ತು ಎನ್ನುವುದನ್ನ ನೋಡಬಹುದು. ಅಸಲಿಗೆ ಯಮುನಾ ನಾರಾಯಣರ ಹೆಸರಲ್ಲಿ ಯಾವುದೇ ಕಾಗದ ಪತ್ರಗಳು ಇರಲಿಲ್ಲ.
ಅಸಲಿಗೆ ಯಮುನಾ ನಾರಾಯಣರ ಹೆಸರಲ್ಲಿ ಯಾವುದೇ ಕಾಗದ ಪತ್ರಗಳು ಇರಲಿಲ್ಲ.
ಅವರ ಮನೆಯಿಂದ ಕಾಗದ ಪತ್ರಗಳು ನಾಪತ್ತೆಯಾದ ಪ್ರಕರಣ ಕೂಡ ಒಂದು ಕಟ್ಟುಕತೆ.